Praise the Lord. ಕ್ರಿಸ್ತನಲ್ಲಿ ಪ್ರಿಯ ದೇವಜನರೇ, ನಿಮ್ಮೆಲ್ಲರಿಗೂ ಶ್ರೀ ಯೇಸು ಕ್ರಿಸ್ತನ ಮಧುರ ನಾಮದಲ್ಲಿ ಶುಭವಂದನೆಗಳು. ಈ ದಿನದ ದೇವರ ವಾಕ್ಯ ಯೋಹಾನನು ಬರೆದ ಸುವಾರ್ತೆ 12ನೇ ಅಧ್ಯಾಯ 15ನೇ ವಚನ. ಚಿಯೋನ್ ನಗರಿಯೇ, ಹೆದರಬೇಡ, ಇಗೋ ನಿನ್ನ ಅರಸನು ಕತ್ತೆ ಮರಿಯ ಮೇಲೆ ಕೂತುಕೊಂಡು ಬರುತ್ತಾನೆ. The Gospel according to Saint John chapter 12 verse 15. Do not be afraid, city of Zion, here comes your king riding on a young donkey. ಇವತ್ತು ಪಾಮ್ ಸಂಡೇ. ನಾವು ಯಾಕೆ ಈ ಪಾಮ್ ಸಂಡೆಯನ್ನು ಆಚರಿಸ್ತೇವೆಂದರೆ, ನಮಗಾಗಿ ಯೇಸು ಸ್ವಾಮಿ ಅಂದು ಯೆರೂಸಲೇಮನ್ನ ಅರಸನ ಹಾಗೆ ಪ್ರವೇಶಿಸಿರುವಂಥದ್ದನ್ನು ನಮ್ಮನ್ನು ನಾವು ಜ್ಞಾಪಿಸಿಕೊಳ್ಳಲಿಕ್ಕೆ ನಾವು ಇದನ್ನು ಆಚರಿಸುತ್ತೇವೆ. ಮತ್ತು ಅಂದು ಅಲ್ಲಿಯ ಜನರು ಯೇಸು ಸ್ವಾಮಿ ಯೆರೂಸಲೇಮನ್ನ ಪ್ರವೇಶಿಸಿದಾಗ ದಾವೀದನ ಕುಮಾರನಿಗೆ ಜಯ, ಕರ್ತನ ಹೆಸರಿನಲ್ಲಿ ಬರುವವನಿಗೆ ಆಶೀರ್ವಾದ ಎಂಬುದಾಗಿ ಅವರು ಆರ್ಭಟಿಸಿದ ಹಾಗೆ ನಾವು ಕೂಡ ಕ್ರಿಸ್ತನಿಗಾಗಿ ಆರ್ಭಟಿಸುವಂಥವರಾಗಿರಬೇಕು, ಕ್ರಿಸ್ತನ ವಾಕ್ಯವನ್ನ ಸಾರುವಂಥವರಾಗಿರಬೇಕು. ಮತ್ತು ಮೂರನೆಯದಾಗಿ ಯೇಸು ಸ್ವಾಮಿಯನ್ನ ನಮ್ಮ ಸ್ವ ಇಚ್ಛೆಯಿಂದ ನಮ್ಮ ಹೃದಯದಲ್ಲಿ ಆತನನ್ನ ಸ್ವೀಕರಿಸಿಕೊಳ್ಳಬೇಕು. ಅಂದು ಆ ಜನರು ಯೆರೂಸಲೇಮಿನಲ್ಲಿ ಯೇಸುವನ್ನು ಅರಸನನ್ನಾಗಿ ಸೇರಿಸಿಕೊಂಡ ಹಾಗೆ ಇಂದು ನಾನು ನೀನು ಯೇಸು ಸ್ವಾಮಿಯನ್ನ ನಮ್ಮ ಹೃದಯದಲ್ಲಿ ಅರಸನನ್ನಾಗಿ ಸ್ವ ಇಚ್ಛೆಯಿಂದ ಸೇರಿಸಿಕೊಳ್ಳಬೇಕು ಪ್ರಿಯರೇ. ಅದಕ್ಕಾಗಿಯೇ ನಾವು ಈ ಪಾಮ್ ಸಂಡೆಯನ್ನ ಯೇಸು ಸ್ವಾಮಿಯನ್ನ ಜ್ಞಾಪಿಸಿಕೊಳ್ಳುವುದಕ್ಕಾಗಿ ಆಚರಿಸುವಂಥವರಾಗಿದ್ದೇವೆ. ಇವತ್ತಿನ ವಾಕ್ಯದಲ್ಲಿ ದೇವರು ನಮ್ಗೆ ಹೇಳ್ತಾ ಇದ್ದಾರೆ, ಹೆದರಬೇಡ ಎಂಬುದಾಗಿ. ಯಾಕೆ ಹೆದರಬಾರ್ದಂದರೆ ನಿನ್ನ ಅರಸನು ನಿನ್ನ ಬಳಿಗೆ ಬರುತ್ತಾನೆ. ಹೇಗೆ ಬರ್ತಾ ಇದ್ದಾರೆ? ಕತ್ತೆಯ ಮರಿಯ ಮೇಲೆ ಕುಳಿತುಕೊಂಡು ಯೇಸು ಸ್ವಾಮಿ ನಿನ್ನ ಬಳಿಗೆ ಬರ್ತಾ ಇದ್ದಾರೆ ಎಂಬುದಾಗಿ ಇವತ್ತು ದೇವರ ವಾಕ್ಯ ನಮಗೆ ತಿಳಿಸಲ್ಪಡ್ತಾ ಇದೆ. ಇಲ್ಲಿ ಯೇಸು ಸ್ವಾಮಿ ಅರಸನಾಗಿ ಯೆರೂಸಲೇಮನ್ನ ಪ್ರವೇಶಿಸ್ತಾ ಇದ್ದಾರೆ. ಅರಸನು ಬರುತ್ತಾ ಇದ್ದಾರೆ ಅಂದರೆ ಅರಸನ ಜೊತೆಗೆ ಕುದುರೆಗಳು, ರಥಗಳು, ಆನೆಗಳು, ಈ ಎಲ್ಲ ಸೈನ್ಯಗಳು ಬರುವಂಥವುಗಳಾಗಿವೆ. ಆದರೆ ಇಲ್ಲಿ ನಮ್ಮ ಯೇಸು ಸ್ವಾಮಿಯ ಜೊತೆಗೆ ಇವು ಯಾವೂ ಕೂಡ ಬರುತ್ತಾ ಇಲ್ಲ. ಕೇವಲ ಬಡ ಶಿಷ್ಯರು ಯೇಸು ಸ್ವಾಮಿಯ ಜೊತೆಗಿದ್ದಾರೆ. ಯೇಸು ಸ್ವಾಮಿ ಜಾತ್ರೆಗೆ ಬರುತ್ತಾ ಇದ್ದಾರೆ ಎಂಬುದಾಗಿ ಜನರೆಲ್ಲ ಕೇಳಿಸಿಕೊಳ್ಳುತ್ತಾರೆ. ಅದಕ್ಕಿಂತ ಹಿಂದೆ ಯೇಸು ಸ್ವಾಮಿ ಸತ್ತಿರ್ತಕ್ಕಂಥ ಲಾಜರನನ್ನ ಎಬ್ಬಿಸಿದ್ದರು. ಆದುದರಿಂದ ಜನರು ಯೇಸು ಸ್ವಾಮಿ ಬರ್ತಾ ಇದ್ದಾರೆ, ಅವರನ್ನು ನೋಡಬೇಕು ಎಂಬುದಾಗಿ ಕೆಲವು ಜನರು ಬಂದರೆ, ಇನ್ನೂ ಕೆಲವು ಜನರು ಆ ಸತ್ತಿರ್ತಕ್ಕಂಥ ಲಾಜರನು ಅವನು ನಿಜವಾಗಿ ಅವನೇ ಇದ್ದಾನೋ ಇಲ್ಲವೋ ಎಂಬುದಾಗಿ ಆ ಸತ್ತ ವ್ಯಕ್ತಿಯನ್ನ ನೋಡಲಿಕ್ಕೆ ಕೂಡ ಅನೇಕರು ಅಲ್ಲಿ ಬಂದಿದ್ದರು. ಪ್ರಿಯರೇ, ನಮ್ಮ ಯೇಸು ಸ್ವಾಮಿ 5 ರೊಟ್ಟಿ 2 ಮೀನುಗಳನ್ನ 5,000 ಜನರಿಗೆ ಉಣಬಡಿಸಿದಾಗ ಅಲ್ಲಿಯ ಜನರು ಈ ರೀತಿ ಯೇಸು ಸ್ವಾಮಿ ಮಹತ್ ಕಾರ್ಯವನ್ನು ಮಾಡಿರುವಾಗ ಆತನನ್ನ ಹಿಡಿದುಕೊಂಡು ಹೋಗಿ ಅರಸನನ್ನಾಗಿ ಮಾಡಿಕೊಳ್ಳಬೇಕು ಎಂಬುದಾಗಿ ಆಲೋಚಿಸ್ತಾ ಇದ್ದರು. ಅದನ್ನು ತಿಳಿದುಕೊಂಡ ಯೇಸು ಸ್ವಾಮಿ ಅಲ್ಲಿಂದ ಸರಕೊಂಡು ವಿಂಗಡವಾಗಿ ತಾನೊಬ್ಬನೇ ಬೆಟ್ಟದ ಪ್ರದೇಶಕ್ಕೆ ಹೋದರು ಎಂಬುದಾಗಿ ನಾವು ವಾಕ್ಯದಲ್ಲಿ ನೋಡ್ತೇವೆ. ಆದರೆ ಇಲ್ಲಿ ಯೇಸು ಸ್ವಾಮಿ ಯೆರೂಸಲೇಮನ್ನ ಪ್ರವೇಶಿಸ್ತಾ ಇದ್ದಾರೆ. ಯಾವ ರೀತಿ? ಅರಸನಂತೆ ಪ್ರವೇಶಿಸ್ತಾ ಇದ್ದಾರೆ. ಯಾಕೆ ಯೇಸು ಸ್ವಾಮಿ ಈ ರೀತಿ ಅರಸನಂತೆ ಪ್ರವೇಶಿಸ್ತಾ ಇದ್ದಾರೆ ಅಂದರೆ ಇಲ್ಲಿ ದೇವರ ವಾಕ್ಯ ನೆರವೇರ್ತಾ ಇದೆ ಪ್ರಿಯರೇ. ಜಕರಿಯ 9:9 ದೇವರ ವಾಕ್ಯ ಈ ರೀತಿ ಹೇಳ್ತಾ ಇದೆ, ಯೆರೂಸಲೇಮ್ ಪುರಿಯೇ ಹರ್ಷಧ್ವನಿಗೈ, ನಿನ್ನ ಅರಸನು ನಿನ್ನ ಬಳಿಗೆ ಬರುತ್ತಾನೆ. ಆತನು ಕತ್ತೆಯನ್ನು, ಹೌದು, ಪ್ರಾಯದ ಕತ್ತೆ ಮರಿಯನ್ನು ಹತ್ತಿದವನಾಗಿ ನಿನ್ನ ಬಳಿಗೆ ಬರುತ್ತಾನೆ ಎಂಬುದಾಗಿ ದೇವರ ವಾಕ್ಯ ಪ್ರವಾದನೆಯ ನುಡಿಯಲ್ಪಟ್ಟಿತ್ತು. ಆ ಪ್ರವಾದನೆಯ ವಾಕ್ಯವನ್ನ ನೆರವೇರಿಸುವುದಕ್ಕಾಗಿ ನಮ್ಮ ಯೇಸು ಸ್ವಾಮಿ ಇಂದು ಅರಸನಂತೆ ಯೆರೂಸಲೇಮನ್ನ ಪ್ರವೇಶಿಸ್ತಾ ಇದ್ದಾರೆ. ತನ್ನ ಜೀವನದಲ್ಲಿ ಏನೇ ಕಷ್ಟ ಬಂದರೂ, ತನಗೆ ಯಾವ ಕೊರತೆ ಉಂಟಾದರೂ ದೇವರ ವಾಕ್ಯ ನೆರವೇರಬೇಕು, ದೇವರ ಚಿತ್ತ ನೆರವೇರಬೇಕು ಎಂಬುದಾಗಿ ಯೇಸು ಸ್ವಾಮಿ ಅಂದು ಯೆರೂಸಲೇಮನ್ನ ಪ್ರವೇಶಿಸುತ್ತಾ ಇದ್ದಾರೆ ಪ್ರಿಯರೇ. ಇಡೀ ಜನರು, ಲೋಕದ ಎಲ್ಲಾ ಜನರು ನಮ್ಮ ಯೇಸು ಸ್ವಾಮಿಯನ್ನ ಹಿಂಬಾಲಿಸಿ ಆತನ ಬಳಿಗೆ ಬಂದಿದ್ದರು. ಯೇಸು ಸ್ವಾಮಿಯನ್ನ ಹಿಡಿದು ಆತನನ್ನು ಕೊಂದು ಹಾಕಬೇಕು ಎಂದ ಆ ಫರಿಸಾಯರೇ ಈ ಮಾತನ್ನು ಹೇಳ್ತಾ ಇದ್ದಾರೆ. ಏನೆಂದರೆ, ನಮ್ಮ ಯತ್ನವೇನೂ ಸಾಗಲಿಲ್ಲ, ನೋಡಿರಿ ಲೋಕವೆಲ್ಲ ಆತನ ಹಿಂದೆ ಹೋಯಿತು ಎಂಬುದಾಗಿ ಅವರು ಒಬ್ಬರಿಗೊಬ್ಬರು ಮಾತಾಡಿಕೊಂಡರು. ಇಡೀ ಲೋಕ ಅಂದು ಯೇಸು ಸ್ವಾಮಿಯನ್ನು ನೋಡಲಿಕ್ಕೆ ಹೋಗಿತ್ತು ಪ್ರಿಯರೇ. ಇಂದು ನಿನಗಾಗಿಯೇ ಆತನು ಯೆರೂಸಲೇಮನ್ನ ಪ್ರವೇಶಿಸ್ತಾ ಇದ್ದಾರೆ, ಚಿಯೋನ್ ನಗರವನ್ನ ಪ್ರವೇಶಿಸ್ತಾ ಇದ್ದಾರೆ. ನೀನು ಆತನನ್ನ ನೋಡಲಿಕ್ಕೆ ಬರ್ತಾ ಇದೀಯಾ? ನಿನಗಾಗಿ ಆತನು ಪಟ್ಟ ಕಷ್ಟವನ್ನು ನೀನು ನೆನೆಸಿಕೊಳ್ಳುತ್ತಾ ಇದೀಯಾ? ಇವತ್ತು ನಿನಗೆ ಆತನ ಶಿಷ್ಯನಾಗುವುದಕ್ಕೆ ಮನಸ್ಸಿದೆಯಾ? ನಿನ್ನನ್ನು ನೀನು ಆಲೋಚನೆ ಮಾಡಿಕೊಂಡು ನೋಡು. ಆತನು ಶಾಂತ ಗುಣವುಳ್ಳ ಅರಸನಾಗಿ ಯೆರೂಸಲೇಮನ್ನ ಪ್ರವೇಶಿಸಿದರು. ಆತನು ನಿನ್ನ ಮೇಲೆ ಬಹಳವಾದ ಪ್ರೀತಿಯನ್ನಿಟ್ಟಿದ್ದರು. ಆತನನ್ನ ಪ್ರೀತಿಸ್ಲಿಕ್ಕೆ ನೀನು ಇವತ್ತು ಮನಸ್ಸು ಮಾಡ್ತಾ ಇದೀಯಾ? ಆತನು ದೇವರಿಗೆ ಸರಿಸಮಾನನಾಗಿದ್ದನು, ಆತನು ಸ್ವತಃ ದೇವರಾಗಿದ್ದರು. ಆದರೂ ಕೂಡ ಆತನು ನಿನ್ನನ್ನು ರಕ್ಷಿಸುವುದಕ್ಕಾಗಿ ಈ ಲೋಕಕ್ಕೆ ಇಳಿದು ಬಂದಿದ್ದಾರೆ. ಆತನ ಮೇಲೆ ನೀನು ಇವತ್ತು ಪ್ರೀತಿ ಇಡಲಿಕ್ಕೆ ಮನಸ್ಸು ಮಾಡ್ತಾ ಇದೀಯಾ? ನಿನಗಾಗಿ ಯೆರೂಸಲೇಮನ್ನು ಪ್ರವೇಶಿಸಿದ ಯೇಸುವಿನ ಬಳಿಗೆ ನೀನು ಬರುತ್ತಾ ಇದೀಯಾ? ಆತನು ಇಷ್ಟೆಲ್ಲ ಕಷ್ಟವನ್ನು ಅನುಭವಿಸಿರುವುದು ನನಗಾಗಿ, ನಿನಗಾಗಿಯೇ. ಇದನ್ನು ನೀನು ನಂಬುತ್ತಾ ಇದೀಯಾ? ಅಥವಾ ನೀನು ಯೇಸು ಸ್ವಾಮಿಯ ಮೇಲೆ ಸಂಶಯ ಪಡ್ತಾ ಇದೀಯಾ? ನಿನಗಾಗಿಯೇ ಆತನು ಪಸ್ಕದ ಕುರಿಮರಿಯಾಗಿ ನಿನ್ನ ಮೇಲೆ ಬರಬೇಕಾಗಿರುವ ಶಾಪವನ್ನು ಆತನು ಹೊತ್ತುಕೊಂಡಿದ್ದಾನೆ. ನಿನಗಾಗಿ ಕುರಿಮರಿಯಾಗಿ ಆತನು ಅಂದು ವಧೆ ಮಾಡಲ್ಪಟ್ಟಿದ್ದಾನೆ. ಇದನ್ನು ನೀನು ಅರಿತುಕೊಂಡಿದ್ಯಾ? ಈ ಪಸ್ಕದ ಕುರಿಮರಿಯನ್ನ ಆರಿಸಿಕೊಳ್ಳಲಿಕ್ಕೆ ನೀನು ಮನಸ್ಸು ಮಾಡ್ತಾ ಇದೀಯಾ? ಇವತ್ತು ನಿನ್ನನ್ನು ನೀನು ಆಲೋಚನೆ ಮಾಡಿಕೊಂಡು ನೋಡು. ನಿನಗಾಗಿ ಯೇಸು ಸ್ವಾಮಿ ಯೆರೂಸಲೇಮನ್ನ ಪ್ರವೇಶಿಸಿದ್ದಾರೆ. ಜಯ, ಕರ್ತನ ಹೆಸರಿನಲ್ಲಿ ಬರುವವನಿಗೆ ಆಶೀರ್ವಾದ, ಇಸ್ರಾಯೇಲ್ನ ಅರಸನಿಗೆ ಆಶೀರ್ವಾದ ಎಂಬುದಾಗಿ ನೀನು ಇವತ್ತು ಆರ್ಭಟಿಸುತ್ತಾ ಇದೀಯಾ? ನೀನು ದೇವರ ಬಳಿಗೆ ಬಾ, ದೇವರ ವಾಕ್ಯವನ್ನು ಓದು, ಆತನು ನಿನಗಾಗಿ ಪಟ್ಟ ಶ್ರಮೆಯನ್ನು ಧ್ಯಾನಿಸು. ಇವತ್ತು ದೇವರು ನಿನಗೆ ವಾಗ್ದಾನವನ್ನು ಕೊಡ್ತಾ ಇದ್ದಾರೆ, ಹೆದರಬೇಡ ಎಂಬುದಾಗಿ. ನೀನು ದೇವರ ವಾಕ್ಯವನ್ನು ಓದುತ್ತಾ, ಮನನ ಮಾಡುತ್ತಾ, ಪ್ರಾರ್ಥನೆ ಮಾಡುತ್ತಾ ಆತನೊಂದಿಗೆ ನಿನ್ನ ಸಂಪರ್ಕವನ್ನು ಬೆಳೆಸಿಕೊಂಡಿರುವಾಗ ಈ ಲೋಕದಲ್ಲಿ ಯಾವ ಸಂಕಷ್ಟಗಳು ಬಂದರೂ ಕೂಡ ದೇವರು ನಿನ್ನ ಜೊತೆಗಿದ್ದು ಯಾವಾಗಲೂ ನಿನ್ನನ್ನು ಕಾಪಾಡುತ್ತಾರೆ. ಹೆದರಬೇಡ ಎಂಬುದಾಗಿ ನಿನಗೆ ಹೇಳಿ ನಿನ್ನ ಜೊತೆಗೇ ಇರುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಯೇಸುವೆ, ದಾವೀದನ ಕುಮಾರನೇ, ನಿನಗೆ ಸ್ತೋತ್ರಪ್ಪ. ಅಂದು ಅರಸನಾಗಿ ಯೆರೂಸಲೇಮನ್ನು ಪ್ರವೇಶಿಸಿದ ನಮ್ಮ ಕರ್ತನೇ, ನಿನಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ಅಪ್ಪ, ನೀನು ನಮ್ಮ ಮೇಲೆ ಅಪಾರವಾದ ಪ್ರೀತಿಯನ್ನು ಇಟ್ಟು ನಮಗಾಗಿ ಪಸ್ಕದ ಕುರಿಮರಿಯಾಗಿ ಈ ಲೋಕಕ್ಕೆ ಬಂದು ಅಪ್ಪ ನಿಮ್ಮ ಪ್ರಾಣವನ್ನು ಅರ್ಪಿಸಿದ್ದೀರಿ ತಂದೆಯೇ, ನಿಮ್ಮ ರಕ್ತವನ್ನು ಸುರಿಸಿದ್ದೀರಿ ಸ್ವಾಮಿ, ನಿಮಗೆ ಸ್ತೋತ್ರಪ್ಪ. ಈ ನಿಮ್ಮ ಪ್ರೀತಿಗೆ ಪ್ರತಿಯಾಗಿ ದೇವ, ನಾವು ನಿಮಗೆ ವಿಧೇಯರಾಗಿ ಜೀವಿಸಲಿಕ್ಕೆ ಸಹಾಯ ಮಾಡ್ರಿ, ನಿಮ್ಮನ್ನೇ ಆರಿಸಿಕೊಳ್ಳಲಿಕ್ಕೆ ಸಹಾಯ ಮಾಡ್ರಿ, ನಿಮ್ಮನ್ನೇ ಹಿಂಬಾಲಿಸಲಿಕ್ಕೆ ಸಹಾಯ ಮಾಡ್ರಿ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ನಮ್ಮೆಲ್ಲರನ್ನ ಆಶೀರ್ವಾದ ಮಾಡಿ ನಡೆಸಬೇಕಾಗಿ ಈ ಪ್ರಾರ್ಥನೆಯನ್ನ ಯೆರೂಸಲೇಮನ್ನ ಪ್ರವೇಶಿಸಿದ ಅರಸನಾದ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.